ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri Kannada Education ಚಾನಲ್ಗೆ ಅತ್ಯಂತ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಸ್ನೇಹಿತರೆ, ಕಳೆದ ತರಗತಿಯಲ್ಲಿ ಶಿಶು ಮನೋವಿಜ್ಞಾನದ ಒಂದಿಷ್ಟು ಪ್ರಮುಖ ವಿಷಯಗಳನ್ನು ಚರ್ಚೆ ಮಾಡ್ತಾ ಬಂದ್ವಿ. ಇವತ್ತಿನ ತರಗತಿಯಲ್ಲಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಪ್ರಮುಖ ಐವತ್ತು ಪಾಯಿಂಟ್ಸ್ಗಳನ್ನು ನಾನಿಲ್ಲಿ ಹೇಳ್ತಾ ಇದ್ದೀನಿ. ಸೊ ಪರೀಕ್ಷಾ ಸಮಯ ತುಂಬ ಹತ್ತಿರ ಇರೋದ್ರಿಂದ ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಂಥ ಪ್ರಮುಖ ಐವತ್ತು ಪಾಯಿಂಟ್ಸ್ಗಳನ್ನು ನೇರವಾದ ಪ್ರಶ್ನೆ ಮತ್ತು ನೇರವಾದ ಉತ್ತರಗಳನ್ನು ಒಳಗೊಂಡಂಥ ಸಂಚಿಕೆ ಇದಾಗಿರುತ್ತೆ. ಈ ಐವತ್ತು ಪಾಯಿಂಟ್ಸ್ಗಳಲ್ಲಿ ಕನಿಷ್ಠ ಅಂದರೂ ನಿಮಗೆ ಇಪ್ಪತ್ತರಷ್ಟು ಪಾಯಿಂಟ್ಸ್ಗಳು ಬರುವಂಥ ಸಾಧ್ಯತೆ ಇದೆ. ಸೊ ಹೀಗಾಗಿ ಎಲ್ಲೂ ಕೂಡ ತರಗತಿಯನ್ನು ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡ್ಕೊಳ್ಳಿ ಸ್ನೇಹಿತರೆ. ಸೊ ಇದೇ ಮೊದಲ ಬಾರಿಗೆ ನೋಡುವಂಥ ಅಭ್ಯರ್ಥಿಗಳು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹೆಚ್ಚಿನ ಮಾಹಿತಿಗೆ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ. ಸೊ ಟೆಲಿಗ್ರಾಮ್ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ. ಸೊ ಆ ಮೂಲಕ ನೀವು ಜಾಯ್ನ್ ಆಗ್ಬೋದು. ಬನ್ನಿ ಇವತ್ತಿನ ಸಂಚಿಕೆಯನ್ನು ಆರಂಭಿಸೋಣ.
ಸೊ ಮೊದಲೇ ಪ್ರಶ್ನೆ ಬಂದುಬಿಟ್ಟು, ನೀಲಿ ನೀರಿನ ನೀತಿಯನ್ನು ಜಾರಿಗೆ ತಂದವರು ಯಾರಂತ ಕೇಳ್ತಿದ್ದಾರೆ. ನೀಲಿ ನೀರಿನ ನೀತಿಯನ್ನು ಜಾರಿಗೆ ತಂದವರು ಫ್ರಾನ್ಸಿಸ್ ಡಿ ಅಲ್ಮೇಡ್ ಅವರು. ಅದೇ ರೀತಿಯಾಗಿ ಭಾರತದ ನಿಜವಾದ ಪೋರ್ಚುಗೀಸ್ ಸಾಮ್ರಾಜ್ಯದ ಸ್ಥಾಪಕ ಯಾರಂತ ಕೇಳ್ತಿದ್ದಾರೆ. ಸೊ ಭಾರತದಲ್ಲಿ ನಿಜವಾದ ಪೋರ್ಚುಗೀಸ್ ಸಾಮ್ರಾಜ್ಯದ ಸ್ಥಾಪಕ ಯಾರಂತಂದರೆ ಅಲ್ಫೆನ್ಸ್ ಡಿ ಅಲ್ಬುಕರ್ಕ್. ಅದೇ ರೀತಿಯಾಗಿ ಫ್ರಾನ್ಸಿಸ್ ಡಿ ಅಲ್ಮೇಡೋ ಭಾರತಕ್ಕೆ ಬಂದಂತಹ ಮೊಟ್ಟ ಮೊದಲ ಪೋರ್ಚುಗೀಸ್ ವೈಸರಾಯ, ಅದನ್ನು ಕೂಡ ನೆನ್ಪಿಟ್ಕೊಳ್ಳಿ. ಹದಿನೈದು ನೂರ ಐದರೊಳಗೆ ಬಂದಂತಹ ಭಾರತದ ಪ್ರಪ್ರಥಮ ಪೋರ್ಚುಗೀಸ್ ವೈಸರಾಯ ಅಂತ ನಾವು ಕರಿತೇವೆ. ಅದೇ ರೀತಿಯಾಗಿ ರಿಸೋರ್ಜಿಮೆಂಟೋ ಎಂಬ ವೃತ್ತಪತ್ರಿಕೆಯನ್ನು ಆರಂಭಿಸಿದವರು ಯಾರಂತ ಕೇಳ್ತಿದ್ದಾರೆ. ರಿಸರ್ಜಿಮೆಂಟೋ ಎಂಬ ವೃತ್ತಪತ್ರಿಕೆಯನ್ನು ಆರಂಭಿಸಿದವರು ಕೌಂಟ್ ಕೇವೋರ್ ಅವರು. ಉತ್ತರ ಜರ್ಮನ್ ರಾಜ್ಯಗಳ ಸಂಘವನ್ನು ರಚನೆ ಮಾಡಿದವರು ಯಾರಂತ ಕೇಳ್ತಿದ್ದಾರೆ. ಉತ್ತರ ಜರ್ಮನ್ ರಾಜ್ಯಗಳ ಸಂಘವನ್ನು ರಚನೆ ಮಾಡಿದವರು ಬಿಸ್ಮಾರ್ಕ್. ಮತ್ತು ಮುಂದಿನ ಪ್ರಶ್ನೆ ಬರುತ್ತೆ, ಹಿಂದೂಸ್ತಾನದ ಪ್ರಥಮ ನಕ್ಷೆಯನ್ನು ನೀಡಿದವರು ಯಾರಂತ ಕೇಳ್ತಿದ್ದಾರೆ. ಹಿಂದೂಸ್ತಾನದ ಪ್ರಥಮ ನಕ್ಷೆಯನ್ನು ನೀಡಿದವರು ರಾಜ್ಕುಮಾರ್ ಆರ್ಥರ್. ರಾಜ್ಕುಮಾರ್ ಆರ್ಥರ್ ಅನ್ನೋರು ಹಿಂದೂಸ್ತಾನದ ಪ್ರಥಮ ನಕ್ಷೆಯನ್ನು ನೀಡ್ತಾರೆ. ಇದು ಹಳೆ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆ ಆಗಿತ್ತು, ಗಮನಿಸಿ. ಸ್ವಾತಂತ್ರ್ಯ ಬಂದ ನಂತರ ಭಾರತ ಸರ್ಕಾರಕ್ಕೆ ಹರಸಾಹಸವಾದಂಥ ಕೆಲಸ ಯಾವುದಾಗಿತ್ತು ಅಂತ ಕೇಳ್ತಿದ್ದಾರೆ. ಅದು ಮತೀಯ ಗಲಭೆಗಳು. ಮತೀಯ ಗಲಭೆಗಳು ಭಾರತ ಸರ್ಕಾರಕ್ಕೆ ಸ್ವಾತಂತ್ರ್ಯದ ನಂತರ ಉಂಟಾದಂಥ ಹರಸಾಹಸದ ಕೆಲಸವಾಗಿತ್ತು. ಸೊ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿದಂಥ ಒಂದು ಪ್ರಶ್ನೆ ಇದು. ಇಟಲಿ, ಆಸ್ಟ್ರಿಯಾ ಮತ್ತು ಪ್ಯಾಪಸಿ ಲೇಖನಗಳ ಕರ್ತೃ ಯಾರಂತ ಕೇಳ್ತಿದ್ದಾರೆ. ಇಟಲಿ, ಆಸ್ಟ್ರಿಯಾ, ಪ್ಯಾಪಸಿ ಈ ಲೇಖನಗಳ ಕರ್ತೃ ಮ್ಯಾಜಿನಿ. ಅದೇ ಅದೇ ರೀತಿಯಾಗಿ ತರುಣ ಇಟಲಿ ಪಕ್ಷದ ಸ್ಥಾಪಕ ಕೂಡ ನಾವು ಮ್ಯಾಜಿನಿ ಸ್ಥಾಪಕ ಮಾಡಿದವರು ಅಂತ ನೋಡ್ತೇವೆ.
ಹಾಗೆ ಮುಂದಿನ ಪ್ರಶ್ನೆ ನೋಡ್ತಾ ಹೋದರೆ, ಮಾನವ ಸ್ವತಂತ್ರವಾಗಿ ಜನಿಸಿದ ಆದರೆ ಎಲ್ಲೆಲ್ಲೂ ಸರಪಳಿಗಳಿಂದ ಬಂಧಿಸಲ್ಪಟ್ಟಿದ್ದಾನೆ ಎಂದು ಹೇಳಿದವರು ಯಾರಂತ ಕೇಳ್ತಿದ್ದಾರೆ. ಮಾನವ ಸ್ವತಂತ್ರವಾಗಿ ಜನಿಸಿದ ಆದರೆ ಎಲ್ಲೆಲ್ಲೂ ಸರಪಳಿಗಳಿಂದ ಬಂಧಿಸಲ್ಪಟ್ಟಿದ್ದಾನೆ, ಇದನ್ನು ಹೇಳಿದವರು ಯಾರಂತಂದರೆ ರುಸ್ಸೋ ಅವರು. ಅದೇ ರೀತಿಯಾಗಿ spirits of law spirit of laws ಈ ಒಂದು ಕೃತಿಯನ್ನು ಬರೆದವರು ಯಾರಂತಂದರೆ ಮ್ಯಾಂಟಸ್ಗೋ ಅವರು. ಪುನರುಜ್ಜೀವನ ಜನಕ ಯಾರಂತಂದರೆ ಪೆಟ್ರಾಕ್. ಪೆಟ್ರಾಕ್ ಅನ್ನು ನಾವು ಪುನರುಜ್ಜೀವನ ಜನಕ ಅಂತ ಕರಿತೀವಿ. ಸೊ ಮುಂದಿನ ಪ್ರಶ್ನೆಯನ್ನು ನೋಡೋದಾದರೆ, ದ್ವೈತ ಸಿದ್ಧಾಂತವನ್ನು ಶಂಕರಾಚಾರ್ಯರು ಪ್ರತಿಪಾದನೆ ಮಾಡಿದರೆ ವಿಶಿಷ್ಟಾದ್ವೈತ ಸಿದ್ಧಾಂತವನ್ನು ರಾಮಾನುಜಾಚಾರ್ಯರು ಏನು ಮಾಡ್ತಾರೆ ಅಂದರೆ ಪ್ರತಿಪಾದಿಸ್ತಾರೆ. ಮಧ್ವಾಚಾರ್ಯರು ದ್ವೈತ ಸಿದ್ಧಾಂತವನ್ನು. ಸೊ ದ್ವೈತ ಸಿ ಅದ್ವೈತ ಸಿದ್ಧಾಂತ ಶಂಕರಾಚಾರ್ಯರು, ವಿಶಿಷ್ಟಾದ್ವೈತ ರಾಮಾನುಜಾಚಾರ್ಯರು, ದ್ವೈತ ಸಿದ್ಧಾಂತ ಮಧ್ವಾಚಾರ್ಯರು. ಸೊ ನೆನ್ಪಿಟ್ಕೊಳ್ಳಿ, ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ. ಹಾಗೆ ಜೀವಾತ್ಮ ಮತ್ತು ಪರಮಾತ್ಮ ಬೇರೆ ಬೇರೆ ಅಂತ ಹೇಳಿ ಪ್ರತಿಪಾದನೆ ಮಾಡಿದವರು ಅಂತಂದರೆ ಮಧ್ವಾಚಾರ್ಯರು. ಸೊ ಇವರು ಜೀವಾತ್ಮನೇ ಬೇರೆ ಪರಮಾತ್ಮನೇ ಬೇರೆ ಅಂತ ಹೇಳ್ತಾರೆ. ಅದೇ ಶಂಕರಾಚಾರ್ಯರು ಜೀವಾತ್ಮ ಮತ್ತು ಪರಮಾತ್ಮ ಇಬ್ಬರೂ ಕೂಡ ಒಂದೇ ಅಂತ ಪ್ರತಿಪಾದನೆಯನ್ನ ಶಂಕರಾಚಾರ್ಯರು ಮಾಡ್ತಾರೆ. ಸೊ ನೆನ್ಪಿಟ್ಕೊಳ್ಳಿ, ಜೀವಾತ್ಮ ಪರಮಾತ್ಮ ಇಬ್ಬರು ಕೂಡ ಒಂದೇ ಅನ್ನೋದು ಶಂಕರಾಚಾರ್ಯರು, ಜೀವಾತ್ಮ ಮತ್ತು ಪರಮಾತ್ಮ ಬೇರೆ ಬೇರೆ ಅಂತ ಹೇಳಿದವರು ಯಾರಂತಂದರೆ ಮಧ್ವಾಚಾರ್ಯರು. ಪ್ರಶ್ನೆಯಾಗಿ ಬಂದಿತ್ತು, ಗಮನಿಸಿ. ಗರುಡ ಎಂಬ ವಿಶೇಷ ಅಂಗರಕ್ಷಕ ದಳವನ್ನು ಹೊಂದಿದ ಅರಸರು ಯಾರಂತಂದರೆ ಅದು ಗಂಗರು. ಹಾಗೆ ಇಲ್ಲಿ ಮುಂದಿನ ಪ್ರಶ್ನೆಯಲ್ಲಿ ಗಂಗರ ಕಾಲದ ಕವಿಗಳು ಮತ್ತು ಕೃತಿಗಳನ್ನು ಕೊಟ್ಟಿದ್ದೀನಿ. ಸೊ ಗಮನಿಸಿ ನೀವಿಲ್ಲಿ, ಏಕೆಂದರೆ ಹೊಂದಿಸಿ ಬರೆಯಲ್ಲಿ ಈ ಒಂದು ಪ್ರಶ್ನೆಗಳನ್ನು ಕೇಳುವಂಥ ಸಾಧ್ಯತೆ ಇದೆ. ಸೊ ಗಂಗರ ಕಾಲದ ಪ್ರಮುಖ ಕವಿಗಳಲ್ಲಿ ಇಮ್ಮಡಿ ಮಾಧವ ಬರ್ತಾನೆ, ಅವನು ಬರೆದಿದ್ದು ದತ್ತಕ ಸೂತ್ರ. ಅದೇ ರೀತಿಯಾಗಿ ದುರ್ವಿನೀತ ಬರೆದಿದ್ದು ಶಬ್ದಾವತಾರ, ಗುಣಾಢ್ಯ ಬರೆದಿದ್ದು ಒಡ್ಡಕಥ, ಶ್ರೀಪುರುಷ ಬರೆದಿದ್ದು ಗಜಶಾಸ್ತ್ರ, ಎರಡನೇ ಶಿವಮಾಧವ ಬರೆದಿದ್ದು ಗಜಾಷ್ಟಕ, ಹೇಮಸೇನ ಬರೆದಿದ್ದು ರಾಘವ ಪಾಂಡವೀಯ, ವಾದೀಬ ಸಿಂಹ ಬರೆದಿದ್ದು ಗದ್ಯ ಚಿಂತಾಮಣಿ ಮತ್ತು ಶಾಸ್ತ್ರ ಚೂಡಾಮಣಿ, ನೇಮಿಚಂದ್ರ ಬರೆದಿದ್ದು ದ್ರವ್ಯಸಾರ ಸಂಗ್ರಹ, ಚಾವುಂಡರಾಯಂದು ಚಾವುಂಡರಾಯ ಪುರಾಣ. ಸೊ ಇಷ್ಟು ಕವಿಗಳನ್ನು ನಾವು ಗಂಗರ ಕಾಲದಲ್ಲಿ ನೋಡಬಹುದು. ಸೊ ಇಮ್ಮಡಿ ಮಾಧವ, ದುರ್ವಿನೀತ, ಗುಣಾಢ್ಯ, ಶ್ರೀಪುರುಷ, ಎರಡನೇ ಶಿವಮಾಧವ, ಹೇಮಸೇನ, ವಾದೀಬ ಸಿಂಹ ಮತ್ತು ನೇಮಿಚಂದ್ರ, ಚಾವುಂಡರಾಯ, ಇಷ್ಟು ಕವಿಗಳು ಬರೆದಂತಹ ಕೃತಿಗಳನ್ನು ಸರಿಯಾಗಿ ನೆನ್ಪಿಟ್ಟುಕೊಳ್ಳಿ. ಹೊಂದಿಸಿ ಬರೆಯಲ್ಲಿ ಬರೆಯುವ ಬರುವಂಥ ಸಾಧ್ಯತೆ ಉಂಟು. ಅದೇ ರೀತಿಯಾಗಿ ದೀನ್ ಇ ಇಲಾಹಿ ಎಂಬ ಹೊಸ ಪಂಥವನ್ನು ಸ್ಥಾಪಿಸಿದ ಮೊಘಲ್ ದೊರೆ ಯಾರಂತ ಕೇಳ್ತಿದ್ದಾರೆ. ಸೊ ಇದು ತುಂಬ ಪ್ರಸಿದ್ಧವಾದಂಥ ಪ್ರಶ್ನೆ. ಪ್ರತಿಯೊಂದು ಕಾಂಪಿಟೇಟಿವ್ ಎಕ್ಸಾಮ್ನಲ್ಲೂ ಕೂಡ ಈ ಒಂದು ಪ್ರಶ್ನೆಯನ್ನು ನಾವು ಕೇಳಿದ್ದು ನೋಡಿದ್ದೇವೆ. ಸೊ ದೀನ್ ಇ ಇಲಾಹಿ ಎಂಬ ಹೊಸ ಪಂಥವನ್ನು ಸ್ಥಾಪಿಸಿದ ಮೊಘಲ್ ದೊರೆ ಯಾರಂತಂದರೆ ಅಕ್ಬರ್. ಅಕ್ಬರ್ ಹದಿನೈದುನೂರ ಎಂಬತ್ತೆರಡರೊಳಗೆ ಈ ಒಂದು ಪಂಥವನ್ನು ಆರಂಭ ಮಾಡ್ತಾರೆ. ಸೊ ಇದು ಸರ್ವರೊಡನೆ ಶಾಂತಿ ಎಂಬ ತತ್ವದಡಿ ಈ ಒಂದು ಪಂಥ ಏನಾಗುತ್ತೆ ಅಂದರೆ ರಚನೆ ಆಗುತ್ತೆ. ಅದ್ಭುತ್ ಫಜಲ್ ಎಂಬುವನು ಈ ಒಂದು ಪಂಥದ ರಾಜ ಪುರೋಹಿತನಾಗಿರ್ತಾನೆ.
ಸೊ ಮುಂದಿನ ಪ್ರಶ್ನೆ ಬಂದ್ಬಿಟ್ಟು ಸ್ವದೇಶ ವೃತ ಎಂಬ ನಾಟಕವನ್ನು ರಚಿಸಿದವರು ಯಾರಂತ ಕೇಳ್ತಿದ್ದಾರೆ. ಸ್ವದೇಶಿ ವೃತ ಎಂಬ ನಾಟಕವನ್ನು ರಚಿಸಿದವರು ಉಮಾಬಾಯಿ ಕುಂದಾಪುರ ಅವರು. ಅದೇ ರೀತಿಯಾಗಿ ಗಾಂಧಿ ಉಪ್ಪನ್ನ ಕೊಳ್ಳಿ ಇದರ ಬೆಲೆ ಆರು ತಿಂಗಳ ಶಿಕ್ಷೆ ಎಂಬ ಹೇಳಿಕೆ ಇವರದು ಅಂತ ಕೇಳ್ತಿದ್ದಾರೆ. ಗಾಂಧಿ ಉಪ್ಪನ್ನ ಕೊಳ್ಳಿ ಇದರ ಬೆಲೆ ಆರು ತಿಂಗಳ ಶಿಕ್ಷೆ ಈ ಒಂದು ಹೇಳಿಕೆಯನ್ನು ಕೊಟ್ಟವರು ಕಮಲಾಬಾಯಿ ಚಟೋಪಾಧ್ಯಾಯ. ಕಮಲಾಬಾಯಿ ಚಟೋಪಾಧ್ಯಾಯ ಅವರು ಗಾಂಧಿ ಉಪ್ಪನ್ನ ಕೊಳ್ಳಿ ಇದರ ಬೆಲೆ ಆರು ತಿಂಗಳ ಎಂಬ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಜ್ವಾಲೆ ಎಂಬ ಪತ್ರಿಕೆಯನ್ನು ಪ್ರಕಟಿಸಿದವರು ಯಾರಂತ ಕೇಳ್ತಿದ್ದಾರೆ. ಜ್ವಾಲೆ ಎಂಬ ಪತ್ರಿಕೆಯನ್ನು ಪ್ರಕಟಿಸಿದವರು ಯಶೋದಮ್ಮ ದಾಸಪ್ಪನವರು. ನವಕೋಟಿ ನಾರಾಯಣ ಎಂದು ಪ್ರಸಿದ್ಧರಾದವರು ಅಂತಂದರೆ ಚಿಕ್ಕದೇವರಾಜ ಒಡೆಯರು. ಚಿಕ್ಕದೇವರಾಜ ಒಡೆಯರಿಗೆ ನವಕೋಟಿ ನಾರಾಯಣ ಎಂಬ ಪ್ರಸಿದ್ಧವಾದಂಥ ಬಿರುದಿದೆ. ಕನ್ನಡದ ಮೊಟ್ಟ ಮೊದಲ ನಾಟಕ ಯಾವುದು ಅಂತ ಕೇಳ್ತಿದ್ದಾರೆ. ಕನ್ನಡದ ಮೊಟ್ಟ ಮೊದಲ ನಾಟಕ ಯಾವುದಂದ್ರೆ ಮಿತ್ರವಿಂದ ಗೋವಿಂದ. ಸೊ ಇದನ್ನು ರಚನೆ ಮಾಡಿದವರು ಸಿಂಗಾರಾರ್ಯ. ಅಲಾವುದ್ದೀನ್ ಖಿಲ್ಜಿಯು ಸಹನ್ ಇ ಮಂಡಿ ಎಂಬ ಉನ್ನತ ಅಧಿಕಾರಿಯನ್ನ ಇದನ್ನು ನಿಯಂತ್ರಿಸಲು ನೇಮಿಸಿದ್ದನು ಅಂತ ಪ್ರಶ್ನೆ ಕೇಳಿದ್ದಾರೆ. ಅಲಾವುದ್ದೀನ್ ಖಿಲ್ಜಿ ಸಹನ್ ಇ ಮಂಡಿ ಎಂಬ ಉನ್ನತ ಅಧಿಕಾರಿಯನ್ನ ಮಾರುಕಟ್ಟೆಗಳನ್ನು ನಿಯಂತ್ರಿಸಲು ಏನ್ ಮಾಡ್ತಾನಂದ್ರೆ ಈ ಒಂದು ಉನ್ನತ ಅಧಿಕಾರಿಯನ್ನ ನೇಮಿಸಿರ್ತಾನೆ. ಸೊ ನೆನ್ಪಿಟ್ಕೊಳ್ಳಿ, ಪ್ರಶ್ನೆ ಆಗಿತ್ತು ಅಲಾವುದ್ದೀನ್ ಖಿಲ್ಜಿ ಸಹನ್ ಇ ಮಂಡಿ ಎಂಬ ಉನ್ನತ ಅಧಿಕಾರಿಯನ್ನ ಮಾರುಕಟ್ಟೆಗಳನ್ನ ನಿಯಂತ್ರಿಸಲು ನೇಮಿಸಿರ್ತಾನೆ. ಸೊ ಪಟ್ಟದಕಲ್ಲಿನಲ್ಲಿರುವ ದೇವಾಲಯಗಳ ಅತಿ ಪ್ರಮುಖವಾದಂಥ ದೇವಾಲಯ ಅದಂದ್ರೆ ವಿರೂಪಾಕ್ಷ. ಹಾಗೆ ಮುಂದಿನ ಪ್ರಶ್ನೆ ಬಂದ್ಬಿಟ್ಟು ವಾತಾಪಿ ಕೊಂಡ ಎಂಬ ಬಿರುದನ್ನು ಪಡೆದವರು ಯಾರಂತ ಕೇಳ್ತಿದ್ದಾರೆ. ವಾತಾಪಿ ಕೊಂಡ ಎಂಬ ಬಿರುದನ್ನು ಪಡೆದವರು ಒಂದನೇ ನರಸಿಂಹವರ್ಮ. ನಾಲ್ಕನೇ ಬೌದ್ಧ ಸಂ ಸಮಾವೇಶ ಎಲ್ಲಿ ನಡೀತಂತ ಕೇಳ್ತಿದ್ದಾರೆ. ನಾಲ್ಕನೇ ಬೌದ್ಧ ಸಮಾವೇಶ ನಡೆದಿದ್ದು ಕುಂಡಲವನದಲ್ಲಿ. ಸೊ ಹದೇ ಪದೇ ಧರ್ಮದ ಕರ್ತೃ ಯಾರಂತಂದರೆ ಸಂಚಿ ಹೊನ್ನಮ್ಮ, ಮೈಸೂರು ಸಂಸ್ಥಾನದ ಪ್ರಸಿದ್ಧ ಕವಿತ್ರಿ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಮಹಾತ್ಮ ಗಾಂಧೀಜಿಯವರು ಮೈಸೂರು ಸಂಸ್ಥಾನದ ಯಾವ ದೊರೆಯನ್ನ ರಾಜಶ್ರೀ ಎಂದು ಕರೆದಿದ್ರಂತ ಕೇಳ್ತಿದ್ದಾರೆ. ಸೊ ಮಹಾತ್ಮ ಗಾಂಧೀಜಿ ಮೈಸೂರು ಸಂಸ್ಥಾನದ ನಾಲ್ವಡಿ ಕೃಷ್ಣರಾಜ ಒಡೆಯರನ್ನ ರಾಜಶ್ರೀ ಅಂತ ಕರೆದಿದ್ರು. ಸೊ ನೆನ್ಪಿಟ್ಕೊಳ್ಳಿ, ಮಹಾತ್ಮ ಗಾಂಧೀಜಿಯವರು ಮೈಸೂರು ಸಂಸ್ಥಾನದ ನಾಲ್ವಡಿ ಕೃಷ್ಣರಾಜ ಒಡೆಯರನ್ನ ರಾಜಶ್ರೀ ಅಂತ ಕರೆದಿದ್ರು. ಗಿಲ್ಮಿಶ್ ಎಂಬುದು ಇವರ ಒಂದು ಮಹಾಕಾವ್ಯವಾಗಿದೆ ಅಂತ ಕೇಳ್ತಿದ್ದಾರೆ. ಗಿಲ್ಮಿಶ್ ಎಂಬುದು ಮೆಸೊಟೋಮಿಯನ್ನರ ಒಂದು ಮಹಾಕಾವ್ಯದ ಹೆಸರು ಗಿಲ್ಮಿಶ್ ಆಗಿದೆ. ಹಿಸ್ಟ್ರಿ ಆಫ್ ಇಂಡಿಯಾ ಕೃತಿಯ ಕರ್ತೃ ಯಾರಂತಂದ್ರೆ James Mill. History of India ಈ ಒಂದು ಕೃತಿಯ ಕರ್ತೃ James Mill. The Asiatic Society ಎಂಬ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿದವರು ಅಂತಂದರೆ ಸರ್ ವಿಲಿಯಂ ಜೋನ್ಸ್. ಸೊ ಇದು ಕೂಡ ಪ್ರಶ್ನೆಯಾಗಿತ್ತು, ಗಮನಿಸಿ. The Asiatic society ಇದನ್ನು ಸ್ಥಾಪಿಸಿದವರು ಸರ್ ವಿಲಿಯಂ ಜೋನ್ಸ್. ಸೊ ಇವರನ್ನು ದೊಡ್ಡ ಸ್ವಾಮಿಯವರು ಎಂದು ಕರಿತಿದ್ದಾರೆ ಅಂತಂದರೆ ಅದು ಅಬೆಡು ಬಾಯ್ಸ್. ಇವರನ್ನು ದೊಡ್ಡ ಸ್ವಾಮಿಯವರು ಅಂತ ಕರಿತಿದ್ರು. ಸೊ ಇವರು ಎರಡು ಪ್ರಮುಖವಾದಂಥ ಕೃತಿಗಳನ್ನು ಬರೆದಿದ್ದಾರೆ. ಅದು ಹಿಂದೂ ಮ್ಯಾನರ್ ಮತ್ತು ಕಸ್ಟಮ್ ಆ್ಯಂಡ್ ಸೆರೆಮನೀಸ್, ಇವೆರಡು ಮಹಾಕೃತಿಗಳನ್ನು ಬರೆದವರು ಅಬೆಡು ಬಾಯ್ಸ್ ಅವರು. ಸೀಕ್ರೆಟ್ ಆಫ್ the East ಈ ಒಂದು ಕೃತಿಯ ಕರ್ತೃ ಮ್ಯಾಕ್ಸ್ ಮುಲ್ಲರ್. ಸೊ ನೆನ್ಪಿಟ್ಕೊಳ್ಳಿ, ಸೀಕ್ರೆಟ್ ಆಫ್ the East ಈ ಒಂದು ಕೃತಿಯನ್ನು ಬರೆದವರು ಮ್ಯಾಕ್ಸ್ ಮುಲ್ಲರ್.
ಸೊ ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆ ಬರುತ್ತೆ, ಗಂಗೈಕೊಂಡ ಚೋಳಪುರಂ ಎಂಬ ಹೆಸರಿನ ಹೊಸ ರಾಜಧಾನಿಯ ನಿರ್ಮಾಣವನ್ನು ಮಾಡಿದವರು ಯಾರಂತ ಕೇಳ್ತಿದ್ದಾರೆ. ಗಂಗೈಕೊಂಡ ಚೋಳಪುರಂ ಎಂಬ ಹೆಸರಿನ ಹೊಸ ರಾಜಧಾನಿಯನ್ನು ನಿರ್ಮಾಣ ಮಾಡಿದವರು ಒಂದನೇ ರಾಜೇಂದ್ರ ಚೋಳ. ಸೊ ನೆಕ್ಸ್ಟ್ ಪ್ರಶ್ನೆ ಬರುತ್ತೆ, ಮೈಸೂರು ಸಂಸ್ಥಾನದ ಯಾವ ದೊರೆ ಕಾಲದಲ್ಲಿ ಪ್ರಜಾಪ್ರತಿನಿಧಿ ಸಭೆ ಆರಂಭವಾಯಿತು ಅಂತ ಪ್ರಶ್ನೆಯಾಗಿದೆ. ಮೈಸೂರು ಸಂಸ್ಥಾನದ ಹತ್ತನೇ ಚಾಮರಾಜ ಒಡೆಯರ ಕಾಲದಲ್ಲಿ ಈ ಪ್ರಜಾಪ್ರತಿನಿಧಿ ಸಭೆ ಏನಾಗುತ್ತಂದ್ರೆ ಆರಂಭಗೊಳ್ಳುತ್ತೆ. ನೆನ್ಪಿಟ್ಕೊಳ್ಳಿ, ಹತ್ತನೇ ಚಾಮರಾಜ ಒಡೆಯರ ಕಾಲದಲ್ಲಿ ಪ್ರಜಾಪ್ರತಿನಿಧಿ ಎಂಬ ಸಭೆ ಏನಾಗುತ್ತಂದ್ರೆ ಆರಂಭಗೊಳ್ಳುತ್ತೆ. ಅಕ್ಬರ್ನ ಆಡಳಿತದ ವೈಶಿಷ್ಟ್ಯ ಏನು ಅಂತ ಕೇಳ್ತಿದ್ದಾರೆ. ಅಕ್ಬರ್ನ ಆಡಳಿತದ ವೈಶಿಷ್ಟ್ಯ ಅಂದರೆ ಅದು ಮನ್ಸಬ್ದಾರಿ ಪದ್ಧತಿ. ಸೊ ಅಲಂಗೀರ್ ಎಂಬ ಬಿರುದನ್ನು ಪಡೆದ ಮೊಘಲ ದೊರೆ ಯಾರಂತ ಕೇಳ್ತಿದ್ದಾರೆ. ಅಲಂಗೀರ್ ಎಂಬ ಒಂದು ಬಿರುದನ್ನು ಪಡೆದ ಮೊಘಲ್ ದೊರೆ ಯಾರಂತಂದರೆ ಔರಂಗಜೇಬ್. ಇವನನ್ನು ಫಕೀರ ಅಂತ ಕೂಡ ಕರಿತಿದ್ರು. ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆ ನೋಡ್ತಾ ಹೋದರೆ, ಎರಡನೇ ಆಂಗ್ಲೋ ಮೈಸೂರು ಯುದ್ಧದ ಒಪ್ಪಂದ ಯಾವುದು ಅಂತ ಕೇಳ್ತಿದ್ದಾರೆ. ಎರಡನೇ ಆಂಗ್ಲೋ ಮೈಸೂರು ಯುದ್ಧದ ಒಪ್ಪಂದ ಯಾವುದಂದ್ರೆ ಮಂಗಳೂರು ಒಪ್ಪಂದ. ಹಾಗೆ ಮೊದಲನೇ ಆಂಗ್ಲೋ ಮೈಸೂರು ಯುದ್ಧವನ್ನು ನೋಡ್ಕೊಳ್ಳಿ, ಮತ್ತು ಮೂರನೇ ಆಂಗ್ಲೋ ಮೈಸೂರು ಯುದ್ಧದ ಒಪ್ಪಂದವನ್ನು ಕೂಡ ನೋಡ್ಕೊಳ್ಳಿ. ಲಾಲಾ ಲಜಪತ್ ರಾಯ್ ಅವರು ಈ ಚಳುವಳಿಯ ಸಮಯದಲ್ಲಿ ಕೊಲ್ಲಲ್ಪಟ್ಟರು. ಸೊ ಯಾವ ಸಮಯದಲ್ಲಿ ಲಾಲಾ ಲಜಪತ್ ರಾಯ್ ಅವರು ಕೊಲ್ಲಲ್ಪಟ್ಟರು ಅಂದರೆ ಸೈಮನ್ ಆಯೋಗದ ವಿರುದ್ಧದ ಪ್ರತಿಭಟನೆಯಲ್ಲಿ ಏನು ಮಾಡ್ತಾರೆ ಅಂದರೆ ಲಾಲಾ ಲಜಪತ್ ರಾಯ್ ಅವರು ಸಾವಿಗೀಡಾಗ್ತಾರೆ. ಸೊ ಅವರು ಸಾವಿಗೆ ಮುನ್ನ ಒಂದು ಹೇಳಿಕೆಯನ್ನು ಕೊಡ್ತಾರೆ, ನನಗೆ ಹೊಡೆದ ಹೊಡೆತಗಳು ಭಾರತದಲ್ಲಿ ಬ್ರಿಟಿಷ್ ಆಡಳಿತದ ಶವಪೆಟ್ಟಿಗೆಯ ಮೊಳೆಗಳಾಗಿವೆ ಎಂಬ ಹೇಳಿಕೆಯನ್ನು ಕೂಡ ಕೊಡ್ತಾರೆ. ಸೊ ನೀವು ಪ್ರಶ್ನೆಗಳನ್ನು ಸರಿಯಾಗಿ ಗಮನಿಸಬೇಕು. ಹೇಳಿಕೆ ಮೇಲೆ ಪ್ರಶ್ನೆಗಳನ್ನು ಕೇಳ್ತಾರ ಅಂತ ಹೇಳಿದ್ದೆ ನಾನು. ಸೊ ಇದು ಕೂಡ ಹಳೆ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆ ಆಗಿತ್ತು. ನನಗೆ ಹೊಡೆದ ಹೊಡೆತ ಹೊಡೆತಗಳು ಭಾರತದಲ್ಲಿ ಬ್ರಿಟಿಷ್ ಆಡಳಿತದ ಶವಪೆಟ್ಟಿಗೆಯ ಕೊನೆಗಳ ಮೊಳೆಗಳಾಗಿವೆ ಈ ಎಂದು ತಮ್ಮ ಸಾವಿನ ಮುನ್ನ ಹೀಗೆ ಘೋಷಿಸಿಕೊಂಡವರು ಯಾರು ಅಂತ ಪ್ರಶ್ನೆ ಆಗಿತ್ತು. ಸೊ ನೆನ್ಪಿಟ್ಕೊಳ್ಳಿ, ಈ ಒಂದು ಹೇಳಿಕೆ ಲಾಲಾ ಲಜಪತ್ ರಾಯ್ ಅವರು ಕೊಡ್ತಾರೆ. ಅದು ವಿಶೇಷವಾಗಿ ಸೈಮನ್ ಆಯೋಗದ ವಿರುದ್ಧದ ಪ್ರತಿಭಟನೆಯಲ್ಲಿ ಲಾಲಾ ಲಜಪತ್ ರಾಯ್ ಅವರು ಸಾಯುವ ಒಂದು ಸಮಯದಲ್ಲಿ ಈ ಒಂದು ಹೇಳಿಕೆಯನ್ನ ಕೊಡ್ತಾರೆ. ತರುಣ ಬಂಗಾಳ ಚಳುವಳಿಯ ಹರಿಕಾರ ಯಾರಂತ ಕೇಳ್ತಿದ್ದಾರೆ. ತರುಣ್ ಬಂಗಾಳ ಚಳುವಳಿಯ ಹರಿಕಾರ ಹೆನ್ರಿ ಲೂಯಿಸ್ ವಿಮಿಯನ್ ಡರೋಜಿಯೋ. ದುರ್ಗೇಶ್ ನಂದಿನಿ ಇವರ ಪ್ರಥಮ ಕಾದಂಬರಿಯಾಗಿತ್ತು ಅಂತ ಹೇಳ್ತಿದ್ದಾರೆ. ದುರ್ಗೇಶ್ ನಂದಿನಿ ಅನ್ನೋದು ಬಂಕಿಂ ಚಂದ್ ಚಟೋಪಾಧ್ಯಾಯ್ ಇವರು ಬರೆದಂತಹ ಪ್ರಪ್ರಥಮ ಕಾದಂಬರಿ. ಸೊ ಇದು ಕೂಡ ಎರಡ್ ಸಾವಿರದ ಹತ್ತೊಂಬತ್ತರ ಪ್ರಶ್ನೆ ಪತ್ರಿಕೆಯ ಒಂದು ಪ್ರಶ್ನೆ. ಮಧುರಾ ವಿಜಯಂ ಕೃತಿ ಯಾವ ದೊರೆಯ ದಿಗ್ವಿಜಯವನ್ನು ಹೇಳ್ತಿದೆ ಅಂತ ಹೇಳ್ತಿದ್ದಾರೆ. ಸೊ ಮಧುರಾ ವಿಜಯಂ ಎಂಬ ಒಂದು ಕೃತಿ ವಿಜಯನಗರ ಸಾಮ್ರಾಜ್ಯದ ಬುಕ್ಕರಾಯನ ಒಂದು ದಿಗ್ವಿಜಯವನ್ನು ಹೇಳುವಂಥ ಕೃತಿಯಾಗಿದೆ. ಕನಿಷ್ಕನ ಆಸ್ಥಾನದ ವೈದ್ಯ ಯಾರಂತ ಕೇಳ್ತಿದ್ದಾರೆ. ಕನಿಷ್ಕನ ಆಸ್ಥಾನದ ವೈದ್ಯ ಚರಕ. ಸೊ ಇವನ ಚರಕ ಸಂಹಿತೆ ಅನ್ನೋದು ವೈದ್ಯ ಶಾಸ್ತ್ರದಲ್ಲಿ ಪ್ರಮುಖವಾದಂಥ ಗ್ರಂಥವಾಗಿದೆ.
ಸೊ ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆ ನೋಡ್ಕೊ ಬಂದರೆ, ಚಾಮರಾಜನಗರ ಜಿಲ್ಲೆಯಲ್ಲಿ ವಾಸಿಸುವಂತಹ ಬುಡಕಟ್ಟು ಜನಾಂಗದವರು ಯಾರಂತ ಕೇಳ್ತಿದ್ದಾರೆ. ಚಾಮರಾಜನಗರ ಜಿಲ್ಲೆಯಲ್ಲಿ ವಾಸಿಸುವಂತಹ ಬುಡಕಟ್ಟು ಜನಾಂಗದವರು ಸೋಲಿಗರು, ಹಕ್ಕಪಿಕ್ಕಿಯರು ಮತ್ತು ಹಲಸೂರು. ಸೊ ಇವುಗಳನ್ನು ಕೂಡ ನೀವು ಬುಡಕಟ್ಟು ಜನಾಂಗದ ಬಗ್ಗೆ ಕೂಡ ಹೆಚ್ಚಿನ ಮಾಹಿತಿಗಳನ್ನು ತಿಳ್ಕೋಬೇಕು. ಏಕೆಂದರೆ ಹೊಂದಿಸಿ ಬರೆಯಲಿ ಈ ಒಂದು ಪ್ರಶ್ನೆಗಳನ್ನು ಕೇಳ್ಬೋದು ಅಥವಾ ನೇರವಾಗಿ ಪ್ರಶ್ನೆಗಳನ್ನೇ ಕೇಳ್ಬೋದು. ಸೊ ಚಾಮರಾಜನಗರದಲ್ಲಿ ವಾಸಿಸುವಂಥ ಬುಡಕಟ್ಟು ಜನಾಂಗದವರಂದರೆ ಸೋಲಿಗರು, ಹಕ್ಕಪಿಕ್ಕಿಯರು, ಹಲಸರು. ಅದೇ ರೀತಿಯಾಗಿ ರಾಜೀವ್ ಗಾಂಧಿ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ ಬರೋದು ಮೈಸೂರು ಜಿಲ್ಲೆಯಲ್ಲಿ, ಗಮನಿಸಿ. ಜಾನಪದ ಲೋಕ ಎಂಬ ಜಾನಪದ ಮ್ಯೂಸಿಯಮನ್ನು ಸ್ಥಾಪನೆ ಮಾಡಿದವರು ಹೆಚ್ ಎಲ್ ನಾಗೇಗೌಡ ಅವರು. ಹೆಚ್ ಎಲ್ ನಾಗೇಗೌಡ ಅವರು ಜಾನಪದ ಲೋಕ ಎಂಬ ಜಾನಪದ ಮ್ಯೂಸಿಯಮನ್ನು ಏನು ಮಾಡ್ತಾರೆ ಅಂದರೆ ಸ್ಥಾಪನೆ ಮಾಡ್ತಾರೆ. Admiral of the Indian Ocean ಎಂಬ ಬಿರುದಿರುವುದು ವಾಸ್ಕೋಡಿಗಾಮ. ಸೊ ವಾಸ್ಕೋಡಿಗಾಮ ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಕಂಡುಹಿಡಿದ ಮೇಲೆ ಈ ಒಂದು ಬಿರುದನ್ನು ಕೊಡ್ತಾರೆ, Admiral of the Indian Ocean. So ಒಟ್ಟು ಮೂರು ಬಾರಿ ಈತ ನಮ್ಮ ಭಾರತಕ್ಕೆ ಬಂದು ಸಾಕಷ್ಟು ಸಂಪತ್ತನ್ನು ತೆಗೆದುಕೊಂಡು ಹೋಗಿದ್ದಾನೆ ಅಂತಲೇ ಹೇಳ್ಬೋದು. ಮೊಘಲರ ಯಾವ ದೊರೆಯ ಕಾಲವನ್ನು ವರ್ಣಚಿತ್ರಗಳ ಸುವರ್ಣಯುಗ ಅಂತ ಕರೆದಿದ್ದಾರೆ ಅಂದರೆ ಅದು ಜಹಾಂಗೀರ್ನ ಕಾಲವನ್ನು ನಾವು ವರ್ಣಚಿತ್ರಗಳ ಸುವರ್ಣಯುಗ ಅಂತ ಕರಿತೀವಿ. ಸೊ ಅದೇ ರೀತಿಯಾಗಿ ಮೊಘಲರ ಯಾವ ದೊರೆಯ ಕಾಲವನ್ನು ಸುವರ್ಣಯುಗ ಅಂತ ಕರಿತೀವಿ ಅಂದರೆ ಅದನ್ನು ಶಹಜಹಾನನ ಕಾಲವನ್ನು ನಾವು ಸುವರ್ಣಯುಗ ಅಂತ ಕರಿತೀವಿ. ಅದೇ ವರ್ಣಚಿತ್ರಗಳ ಸುವರ್ಣಯುಗ ಅಂದರೆ ಅದು ಜಹಾಂಗೀರ್ ಅಂತ ಆಗುತ್ತೆ, ನೆನ್ಪಿಟ್ಕೊಳ್ಳಿ. ಅದೇ ರೀತಿಯಾಗಿ ಕೊನೆ ಪ್ರಶ್ನೆ ನೋಡಿ, ವಿ ಡಿ ಸಾವರ್ಕರ್ ಮತ್ತು ಭಗತ್ ಸಿಂಗ್ ಈ ಒಂದು ಗುಂಪಿನ ನಾಯಕರು ಅಂತ ಹೇಳ್ತಿದ್ದಾರೆ. ವಿ ಡಿ ಸಾವರ್ಕರ್ ಮತ್ತು ಭಗತ್ ಸಿಂಗ್ ಅವರು ಕ್ರಾಂತಿಕಾರಿಗಳಾಗಿದ್ದಾರೆ. ಸೊ ಫ್ರೆಂಡ್ಸ್, ಈ ಒಂದು ಸೆಷನಲ್ಲಿ ಒಟ್ಟು ಐವತ್ತು ಪ್ರಶ್ನೋತ್ತರಗಳನ್ನು ನಾನು ಚರ್ಚೆ ಮಾಡಿದ್ದೇನೆ. ಸೊ ನೇರವಾದ ಪ್ರಶ್ನೆ, ನೇರವಾದ ಉತ್ತರಗಳನ್ನು ಒಳಗೊಂಡಂಥ ಸೆಷನ್ ಇದಾಗಿತ್ತು. ಸೊ ಒಟ್ಟು ಇತಿಹಾಸದಲ್ಲಿ ನಮಗೆ ಹನ್ನೆರಡರಿಂದ ಹದಿಮೂರು ಪ್ರಶ್ನೆಗಳನ್ನು ಕೇಳ್ತಾರೆ. ಸೊ ಇದರಲ್ಲಿ ಕೆಲವೊಂದು ಪ್ರಶ್ನೆಗಳು ಬರುವಂಥ ಸಾಧ್ಯತೆ ಇದೆ. ಸೊ ಸರಿಯಾಗಿ ನೋಡ್ಕೊಳ್ಳಿ. ಸೊ ಈ ಒಂದು ವಿಡಿಯೋ ಇಷ್ಟ ಆದರೆ ನಿಮಗೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಟಿ ಇ ಟಿ ಬರೆಯುವಂಥ ಅಭ್ಯರ್ಥಿಗಳಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ. ಸೊ ಮುಂದಿನ ಒಂದು ವಿಡಿಯೋದಲ್ಲಿ ಇನ್ನಷ್ಟು ಪ್ರಶ್ನೋತ್ತರಗಳನ್ನು ನಾನು ಪ್ರಮುಖವಾದಂಥ ಪ್ರಶ್ನೋತ್ತರಗಳ ಚರ್ಚೆ ಮಾಡ್ತೇನೆ ಅಂತ ಹೇಳ್ತಾ, ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಧನ್ಯವಾದಗಳು.